ಹಾಯ್ ಹಲೋ ನಮಸ್ತೆ, welcome back Anu Saviruchi and vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಅನ್ನಂ ಪರಬ್ರಹ್ಮ ಸ್ವರೂಪಂ. ಶ್ರಾವಣ ಮಾಸದ ಎರಡನೇ ವಾರ ಮಂಗಳಗೌರಿ ವ್ರತದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆ. ಬನ್ನಿ, ಇವತ್ತಿನ ನನ್ನ ಲಾಗ್ ಹೇಗಿತ್ತು, ಎಷ್ಟು ಗಂಟೆಯಿಂದ ನನ್ನ ಲಾಗ್ ಶುರುವಾಯಿತು ಅಂತ ನೋಡೋಣ. ಮಾರ್ನಿಂಗ್ ಫೈವ್ ತರ್ಟಿಗೆ ನನ್ನ ಲಾಗ್ ಶುರುವಾಯಿತು. ಫೈವ್ ಫಿಫ್ಟೀನ್ ಫೈವ್ ಟ್ವೆಂಟಿಗೆ ಸ್ಟಾರ್ಟ್ ಆಯಿತು ನನ್ನ ಲಾಗ್. ಹೊರಗಡೆ ನಾನು ತುಂಬ ಮಳೆ ಸ್ಟಾರ್ಟ್ ಆಯಿತು. ನಾನು ಎದ್ದೆ, ಮಳೆ ಶುರುವಾಯಿತು. ಸೊ ಹಾಗಾಗಿ ಹೊರಗಡೆ ನಾನು ರಂಗೋಲಿಯನ್ನು ಹಾಕಲಿಲ್ಲ, ಹೊಸ್ಲನ್ನು ತೊಳೆದು ರಂಗೋಲಿಯನ್ನು ಹಾಕಿದೆ. ಹಾಗೆ ಒಂದು ಪ್ರೋಟೀನ್ ಮಿಲ್ಕ್ ಶೇಕನ್ನು ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಬನಾನ ತೊಗೊಂಡಿದ್ದೀನಿ, ಹಾಗೆ ಒಂದು ಆ್ಯಪಲನ್ನು ಕಟ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಅರ್ಧ ಬೌಲಷ್ಟು ಓಟ್ಸನ್ನು ಹಾಕ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಖರ್ಜೂರ ಸೇರಿಸ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಸೂರ್ಯಕಾಂತಿ ಬೀಜ ಸೇರಿಸ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ನಾನು ಕುಂಬಳ ಬೀಜನ ಸೇರಿಸ್ಕೊಂಡಿದ್ದೀನಿ. ಸೀಡ್ಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಡೈರೆಕ್ಟಾಗಿ ತಿನ್ನಲಿಕ್ಕಾಗಲ್ಲ. ಈ ರೀತಿ ಜ್ಯೂಸ್ ಅಥವಾ ಮಿಲ್ಕ್ ಶೇಕನ್ನು ಮಾಡ್ಕೊಂಡು ತಿಂದಾಗ ಆರಾಮಾಗಿ ತಿನ್ಬೋದು, ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಈ ರೀತಿ ಒಂದು ಪ್ರೋಟೀನ್ ಶೇಕನ್ನು ಮಾಡ್ತಾಯಿದ್ದೀನಿ ಮಾರ್ನಿಂಗು. ಇದಕ್ಕೆ ಕಾಯಿಸಿರುವಂಥ ಹಾಲನ್ನು ಸೇರಿಸ್ಕೋಬೇಕು. ಹಾಲನ್ನು ನೋಡ್ಕೊಂಡು ಹಾಕ್ಕೊಂಡು ಸೇರಿಸ್ಕೋಬೇಕು, ಎಷ್ಟು ಬೇಕೋ ಅಷ್ಟು ಅಂತ. ನಾನು ಐದು ಗ್ಲಾಸ್ಗಾಗೋಷ್ಟು ಸೇರ್ಸ್ ಐದು ಗ್ಲಾಸ್ಗಾಗೋಷ್ಟು ಮಾಡ್ಕೊಂಡಿದ್ದೀನಿ ಇಲ್ಲಿ ಪ್ರೋಟೀನ್ ಮಿಲ್ಕ್ ಶೇಕನ್ನು. ಹಾಗೆ ನಾನು ತರಕಾರಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಕಾಯಿ ನೆನೆಸಿರೋಂಥ ಹುಣಸೆಹಣ್ಣು ಹಾಗೆ ಎರಡು ಸ್ಪೂನಷ್ಟು ಮಿಕ್ಸ್ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಮಸಾಲೆ ಪುಡಿ ತುಂಬ ಚೆನ್ನಾಗಿದೆ ಈ ಸಲ. ಸೊ ಹಾಗಾಗಿ ಈರುಳ್ಳಿ, ಎಕ್ಸ್ಟ್ರಾ ಜೀರಿಗೆ, ಕಡಲೆ ಆ ಥರ ಏನೂ ಬೇಕಿಲ್ಲ. ಸಿಂಪಲ್ಲಾಗಿ ಮೂರನ್ನೇ ರುಬ್ಕೊಂಡು ಮಾಡಿದ್ರೆ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನಿಲ್ಲಿ ಮೂಲಂಗಿ, ಕ್ಯಾರೆಟ್, ಹುಳ್ಳಿಕಾಯಿ, ಹಾಗೆ ಆಲೂಗೆಡ್ಡೆ ಮತ್ತು ತೊಗರಿಬೇಳೆ, ಟೊಮೊಟೊ, ಈರುಳ್ಳಿ ಇಷ್ಟನ್ನು ಬೇಯಿಸ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇದಕ್ಕೆ ಉಪ್ಪನ್ನು ಸೇರಿಸಿ ಮೂರು ವಿಷಲ್ ತೊಗೊಂಡಿದ್ದೀನಿ. ಇದು ಬೆಂದ ನಂತರ ನಾನು ರುಬ್ಬಿರೋ ಮಿಶ್ರಣ ಹಾಕ್ತಾಯಿದ್ದೀನಿ. ಸಾಂಬಾರು ಕೂಡ ರೆಡಿಯಾಗಿದೆ. ಹಾಗೆ ನಾನಿಲ್ಲಿ ಗೋಧಿ ನುಚ್ಚಿನ ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ಏನು ಮಂಗಳಗೌರಿ ಇದೆ ನೈವೇದ್ಯಕ್ಕೆ ಅಂತ ನಾನ್ನೂರು ಗ್ರಾಮಷ್ಟು ನಾನು ಗೋಧಿ ನುಚ್ಚನ್ನು ತೊಗೊಂಡು ಹುರ್ಕೋತಾ ಇದ್ದೀನಿ. ಇದು ಶುಗರ್ ಪೇಷಂಟ್ಸಿಗೆ ತುಂಬ ಒಳ್ಳೆಯದು. ಗೋಧಿ ನುಚ್ಚಿನ ಪಾಯಸ ಕೂಡ ಚೆನ್ನಾಗಿರುತ್ತೆ. ಬೆಲ್ಲ ಹಾಕೋದ್ರಿಂದ ಅವರು ಕೂಡ ತಿನ್ಬೋದು. ಹಾಗೆಯೇ ಇದರಲ್ಲಿ ಉಪ್ಪಿಟ್ಟು ಕೂಡ ಚೆನ್ನಾಗಿರುತ್ತೆ. ಮತ್ತು ಬಿಸಿಬೇಳೆ ಬಾತ್ ಕೂಡ ಮಾಡ್ತಾರೆ ಗೋಧಿ ನುಚ್ಚಲ್ಲಿ. ಹೆಲ್ತಿಗೆ ತುಂಬ ಒಳ್ಳೆಯದು ಗೋಧಿ ನುಚ್ಚು. ನೋಡಿ, ಇದು ಘಮ ಬರೋವರೆಗೂ ನಾನು ಹುರ್ಕೋಬೇಕು, ಚೆನ್ನಾಗಿ ರೋಸ್ಟ್ ಆಗಬೇಕು. ಇದು ರೋಸ್ಟ್ ಆದ ನಂತರ ನಾನಿಲ್ಲಿ ಒಂದು ಮೂರು ನಾಲ್ಕು ಗ್ಲಾಸ್ ನೀರನ್ನು ಸೇರಿಸಿ ವಾಶ್ ಮಾಡಿ ಮೂರು ನಾಲ್ಕು ಗ್ಲಾಸ್ ನೀರನ್ನು ಸೇರಿಸಿ ಕೂಗಿಸ್ಕೊತಾ ಇದ್ದೀನಿ ನಾಲ್ಕು ವಿಷಲ್. ಹಾಗೆ ಒಂದು ಬೌಲಷ್ಟು ಕಾಯಿ ತುರಿಯನ್ನು ತೊಗೊಂಡು ಮೂರಿಂದ ನಾಲ್ಕು ಸ್ಪೂನ್ ಗಸಗಸೆಯನ್ನು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕು ಸ್ಪೂನ್ ಕಡಲೆಯನ್ನು ಸೇರಿಸ್ಕೊಂಡು ರುಬ್ಕೋತಾ ಇದ್ದೀನಿ. ಮತ್ತು ಏಲಕ್ಕಿಯನ್ನು ಹಾಕ್ಕೋಬೇಕು ಮೂರಿಂದ ನಾಲ್ಕು.
ಏಲಕ್ಕಿಯನ್ನು ಸೇರಿಸ್ಕೊಂಡು ನಾನು ನೋಡಿ ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೋಬೇಕು, ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು ನೀರನ್ನು ಸೇರಿಸ್ಕೊಂಡು. ಬೆಲ್ಲನ ಕಾಯ್ಲಿಕ್ಕಿಟ್ಟಿದ್ದೆ ನಾನು. ಈ ರೀತಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ, ಏಕೆಂದರೆ ಬೆಲ್ಲದಲ್ಲಿ ಗಲೀಜಿರುತ್ತೆ, ಸೋಸ್ಕೊಂಡು ಹಾಕ್ಕೋಬೇಕು. ಅದಕ್ಕೆ ಬೆಲ್ಲನ ಕಾಯಿಸಿ ಇಟ್ಟಿದ್ದೀನಿ. ನೋಡಿ, ಗೋಧಿ ನುಚ್ಚಿನ ಪಾಯಸ ಏನಿತ್ತು ಅದಕ್ಕೆ ನಾನು ಬೆಲ್ಲ ಮತ್ತು ರುಬ್ಬಿರೋಂಥ ಮಿಶ್ರಣ ಸೇರಿಸಿ ದ್ರಾಕ್ಷಿ ಗೋಡಂಬಿ ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಲ. ಗೋಧಿ ನುಚ್ಚಿನ ಪಾಯಸ ಕೂಡ ರೆಡಿಯಾಗಿದೆ. ಇದು ಕುದಿಬೇಕು. ಕುದಿ ಬಂದ ನಂತರ ಕೆಳಗಡೆ ಇಳಿಸ್ಕೋಬೇಕು. ಹಾಗೆ ಅದಾದ ನಂತರ ನಾನು ಮೆಂತ್ಯ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಎಣ್ಣೆನ ಕಾಯ್ಲಿಕ್ಕಿಟ್ಟು ಸಾಸಿವೆ ಮತ್ತು ಜೀರಿಗೆಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಮೂರು ಸ್ಪೂನಷ್ಟು ಕಡಲೆಬೇಳೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇವಾಗ ಬೆಳ್ಳುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಮೆಣಸಿನ್ಕಾಯಿನೂ ಕೂಡ ಉದ್ದಕ್ಕೆ ಸೀಳ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಕೈ ಆಡ್ಕೋಬೇಕು. ಮೆಣಸಿನ್ಕಾಯಿ ಖಾರನ ಬಿಟ್ಕೋಬೇಕು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ತೀವಲ್ಲ ಅದೆಲ್ಲ ಚೆನ್ನಾಗಿ ರೋಸ್ಟ್ ಆಗಬೇಕು, ಬೇಳೆ ಕೂಡ ರೋಸ್ಟ್ ಆಗಬೇಕು. ಈ ಟೈಮಲ್ಲಿ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನು ಕಟ್ ಮಾಡ್ಕೊಂಡು ಸೇರಿಸ್ಕೋಬೇಕು ತೊಳೆದ್ಬಿಟ್ಟು. ನಾ ಇಲ್ಲಿ ನೋಡಿ, ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ, ಸಾಂಬಾರು ರೆಡಿಯಾಗಿದೆ. ಇದೆಲ್ಲ morning seven thirty eight ಓ ಕ್ಲಾಕಲ್ಲಿ ಆಗ್ತಾ ಇರೋಂಥ ಕೆಲಸಗಳು. ನೋಡಿ, ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು ತುರಿದಿಟ್ಟಿರೋಂಥ ಒಂದು ಬೌಲಷ್ಟು ಕಾಯಿಯನ್ನು ಹಾಕ್ಕೊಂಡು ಹುಳಿಯನ್ನು ಹಾಕ್ಕೊಂಡ್ರೆ ಮೆಂತ್ಯ ಚಿತ್ರಾನ್ನ ಗೊಜ್ಜು ರೆಡಿ ಆಗುತ್ತೆ. ರೈಸನ್ನು ಕೂಗಿಸ್ಕೊಂಡು ಕಲಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಮೆಂತ್ಯ ಚಿತ್ರಾನ್ನ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜನ ನಾನು ಸಪ್ರೇಟಾಗಿ ಫ್ರೈ ಮಾಡಿ ಗೊಜ್ಜಿಗೆ ರೋಸ್ಟ್ ಮಾಡ್ಕೊಂಡು ಗೊಜ್ಜಿಗೆ ಸೇರಿಸ್ಕೊಂಡಿದ್ದೀನಿ. ಸಪ್ರೇಟ್ ಫ್ರೈ ಮಾಡಿಕೊಂಡು ನಾನಿಲ್ಲಿ ಮಿದ್ಕೆ ತಮಟನ ಕಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಮತ್ತು ಕೊತ್ತಂಬರಿಯನ್ನು ಹಚ್ಚಿಟ್ಕೊಂಡಿದ್ದೀನಿ. ಬೇಳೆನ ನೆನೆಸಿದ್ದೀನಿ ಹೆಸರು ಬೇಳೆ ಕೋಸಂಬರಿ ಮಾಡ್ಕೊಳ್ಳಿಕ್ಕೆ. ಜೊತೆಗೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಚಾಟ್ಸಿಗೆ ಸ್ನ್ಯಾಕ್ಸಿಗೆ ಅಂತ ನಾನು ದಾಳಿಂಬೆಯನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೇ ಇದ್ರ ಜೊತೆ ಪೂಜೆಗೆ ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ಕಂಕಣ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅರಿಶಿಣ, ಕುಂಕುಮ, ಹೂವು, ಗಂಧ, ಅಕ್ಷತೆ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ.
ಹಾಗೆ ಮಡ್ಲು ತುಂಬಲಿಕ್ಕೆ ಐದು ಜನ ಮುತ್ತೈದೆಯರಿಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ವಿಘ್ನೇಶ್ವರನ ಇಟ್ಕೊಂಡಿದ್ದೀನಿ. ಹಣ್ಣು, ಗೋಧಿ ನುಚ್ಚಿನ ಪಾಯಸ, ಮೊಸರನ್ನ. ಮೊಸರನ್ನ ಎಡೆಗೆ ಯಾವತ್ತೂ ಶ್ರೇಷ್ಠ, ಅದನ್ನು ಫಸ್ಟ್ ಇಡಬೇಕು ನಾವು ಏನೇ ನೈವೇದ್ಯ ಇಟ್ಟರು. ಬಾಳೆಕಂದನ್ನು ಇಟ್ಕೊಂಡು ಮಾವಿನ ತೋರಣನ ಕಟ್ಕೊಂಡಿದ್ದೀನಿ. ನೋಡಿ, ಮಂಗಳಗೌರಿಗೆ ದೇವಿ ಕೂಡ ರೆಡಿ ಮಾಡಿದ್ದೀವಿ. ಈ ರೀತಿ ರೆಡಿ ಮಾಡಿಕೊಂಡು ಮಂಗಳಗೌರಿ ವ್ರತನ ಶುರು ಮಾಡ್ತಾಯಿದ್ದೀನಿ. ಅಷ್ಟೋತ್ತರನ ಓದಿ ಮಂಗಳಗೌರಿ ವ್ರತ ಕಥೆಯನ್ನು ಮುಗಿಸಿ ಮಂಗ್ ಮಹಾಮಂಗಳಾರತಿಯನ್ನು ಮಾಡಿ ಮುತ್ತೈದೆಯರಿಗೆ ಕುಂಕುಮ ಕೊಟ್ಟು ನಾನು ಮಂಗಳಗೌರಿ ಪೂಜೆನ ಮುಗಿಸಿದ್ದೀನಿ. ಹಾಗೆಯೇ ಒಂದು ದೇವಸ್ಥಾನಕ್ಕೆ ಹೋಗೋದಿತ್ತು ಗುಬ್ಬಿಗೆ. ಸೊ ಪೂಜೆನ ಬೇಗ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಶ್ರಾವಣ ಮಾಸ ಬಂತು ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಏನು ನಾವು ಪದ್ಧತಿ ಅಂತ ಇಟ್ಕೋತೀವೋ ಅದೇ ರೀತಿ ಆ ದೇವಸ್ಥಾನಗಳಿಗೆ ಪ್ರತಿ ವರ್ಷ ಒಂದು ಸಲ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಹಾಗೆ ಗುಬ್ಬಿ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಕನ್ಸ್ಟ್ರಕ್ಷನ್ ಹೊರಗಡೆ ನಡೀತಾ ಇದೆ. ಗಾಡಿನಲ್ಲೇ ಹೋಗಿದ್ವಿ ನಾವು ದೇವಸ್ಥಾನಕ್ಕೆ. ನಾನು ಮತ್ತು ನನ್ನ ತಮ್ಮನ ಹೆಂಡತಿ ಇಬ್ಬರು ಸೇರಿ ಮಂಗಳಗೌರಿ ವ್ರತನ ಮಾಡ್ತಾಯಿದ್ದೀವಿ ಜೊತೆಗೇನೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಫೋಟೋಶೂಟ್ ಕೂಡ ಮಾಡ್ತಾರೆ, ಪ್ರೀ ವೆಡ್ಡಿಂಗ್ದೆಲ್ಲ ಮಾಡ್ಕೋತಾರೆ ಬಂದು. ಹಾಗೆಯೇ ಪ್ರತಿ ವರ್ಷ ಜಾತ್ರೆ ಕೂಡ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನನ್ನ ಹಳೆ ವಿಡಿಯೋದಲ್ಲಿ ಗುಬ್ಬಿ ಜಾತ್ರಾ ಮಹೋತ್ಸವದ್ದು ವಿಡಿಯೋ ಕೂಡ ಇದೆ, ನೋಡಿ ಒಂದು ಸಲ ಹೇಗಿರುತ್ತೆ ಜಾತ್ರೆ ಅಂತ. ಟೌನಲ್ಲೆಲ್ಲ ಜಾತ್ರೆ ಎಲ್ಲ ನೋಡಿಲ್ಲ ಜನಗಳು. ಜಾತ್ರೆ ನೋಡೋರು ಇಂಟ್ರೆಸ್ಟ್ ಇದೆ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಚೆಕ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪೂಜೆಗೆ ಒಂದು ರಸೀತಿಯನ್ನು ಹಾಕಿಸ್ಕೊಂಡು ಬನ್ನಿ ಅಂತಂದರು. ರಸೀತಿಯನ್ನು ಹಾಕಿಸ್ಕೊಂಡು ಪೂಜೆಗೆ ಹೋದ್ವಿ. ಇಲ್ಲೆಲ್ಲ ಸ್ವಲ್ಪ ಡೆಮಾಲಿಷ್ ಆಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ. ಶ್ರಾವಣ ಮಾಸ ಆಗಿರೋದ್ರಿಂದ ದೇವಸ್ಥಾನ ಓಪನ್ ಇರುತ್ತೆ ಅಂತ ಗೊತ್ತಿತ್ತು, ಸೊ ಹಂಗಾಗಿ ಹೋದ್ವಿ. ಟ್ವೆಲ್ ತರ್ಟಿಗೆ ಕ್ಲೋಸ್ ಮಾಡಿದ್ರು. ಅಷ್ಟರಲ್ಲಿ ನಮ್ಮದು ಪೂಜೆ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತಿದ್ದು ದೇವರ ಸನ್ನಿಧಿಯಲ್ಲಿ ಬಂದ್ವಿ. ನೋಡಿ, ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ. ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡ್ವಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಅನು ಚನ್ನಬಸವೇಶ್ವರ ಅಂತ ಇದೆ, ಅಲ್ಲೂ ಕೂಡ ಹೋಗಿ ಕೈ ಮುಗಿದ್ವಿ. ನೋಡಿ, ಇಲ್ಲಿ ಕಟ್ಟಡ ತುಂಬ ಚೆನ್ನಾಗಿದೆ ದೇವಸ್ಥಾನದ್ದು. ಇದು ಹೋದ ವರ್ಷದ ಚಪ್ಪಲಿ ದೇವರಿಗೆ ಅಂತ ಅರ್ಪಿಸ್ತಾರೆ. ನೋಡಿ, ಈ ರೀತಿ ಇರುತ್ತೆ ಹೋದ ಆಚೆ ವರ್ಷದ್ದು ಇದು. ಇದು ಹೊಸ ವರ್ಷದ್ದು. ಮುಂದಿನ ವರ್ಷ ಜಾತ್ರೆ ಬರೋದ್ರಷ್ಟರಲ್ಲಿ ಆ ರೀತಿ ಆಗಿರುತ್ತೆ. ಚಪ್ಪಲಿ ಸೌದೋಗಿರುತ್ತೆ, ಎರಡನ್ನೂ ಇಟ್ಟಿರ್ತಾರೆ, ಈ ವರ್ಷದ್ದು ಹಳೆ ವರ್ಷದ್ದು.
ಅದಾಗದೇ ತಂತಾನೇ ಸೌದೋಗಿರುತ್ತೆ ಚಪ್ಪಲ್ಲು, ದೇವರಿಗೆ ಅಂತ ಇಟ್ಟಿರ್ತಾರೆ ಅಲ್ಲಿ. ಹಾಗೆ ಪೂಜೆ ಮುಗಿಸ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆಗೆ ಅಂತ ಹೊರಟ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ತುಂಬ ಫೋಶ್ ಫೋಟೋಶೂಟ್ಸ್ ನಡೀತಾ ಇರುತ್ತೆ. ಪ್ರಾಂಗಣ ಎಲ್ಲ ತುಂಬ ಚೆನ್ನಾಗಿದೆ ದೇವಸ್ಥಾನದ್ದು. ನನ್ನ ಈ ಸ್ಯಾರಿ ಹೋದ ವರ್ಷ ಮಂಗಳಗೌರಿ ಪೂಜೆಗೆ ಇಟ್ಟಿದ್ದೆ, ಅದನ್ನು ಈ ವರ್ಷ ವೇರ್ ಮಾಡಿದ್ದೀನಿ. ಪೂಜೆನ ಮುಗಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿ ಹಾಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಿತ್ತು. ಪಕ್ಕದಲ್ಲಿ ಮಣ್ಣಮ್ಮ ದೇವಸ್ಥಾನ ಅಂತ ಇದೆ, ಅಲ್ಲಿಗೂ ಕೂಡ ವಿಸಿಟ್ ಹಾಕಿದ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಹಾಗೆ ಪೂಜೆ ಕೂಡ ಚೆನ್ನಾಗಿ ಮಾಡಿಕೊಟ್ರು, ಖುಷಿಯಾಯಿತು. ದೇವರ ಸನ್ನಿಧಿಯಲ್ಲಿ ಒಂದು ಹತ್ತು ನಿಮಿಷ ಕೂತಿದ್ದು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಹೊರಟ್ವಿ. ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಆಗಿತ್ತು. ಹಾಗೆಯೇ ಸ್ವಲ್ಪ ಏನಾದರೂ ಸ್ನ್ಯಾಕ್ಸಿಗೆ ಮಾಡೋಣ ಅಂತ ಪೇಪರ್ ಅವಲಕ್ಕಿ ಇತ್ತು, ಅವಲಕ್ಕಿ ಒಗ್ಗರಣೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿನ ಬಿಸಿ ಮಾಡಬೇಕು, ಸ್ವಲ್ಪ ಮೆತ್ತಗಾಗ್ಬಿಟ್ಟಿತ್ತು. ಇವಾಗ ಮಳೆ ಅಲ್ವಾ, ಮಳೆ ಬರೋ ಟೈಮೆಲ್ಲ ಆಗಿದ್ದರಿಂದ ಸ್ವಲ್ಪ ಮೆತ್ತಗಾಗಿತ್ತು. ಸೊ ಅದನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆಗೆ ಹಾಕ್ಕೊಂಡಿದ್ದೀನಿ. ಅದು ಕೈಯಲ್ಲೇ ಸ್ವಲ್ಪ ಎತ್ತಿ ಎತ್ತಿ ಬಿಸಿ ಮಾಡ್ತಾ ಇರಬೇಕು ತಿರುಗಿಸ್ಕೊಂಡು. ಹಾಗೆ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಡಲೆ ಬೀಜನ ಹಾಕ್ಕೊಂಡು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೋಬೇಕು. ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ, ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ನೋಡಿ, ಕಡಲೆ ಬೀಜ ಎಲ್ಲ ಚೆನ್ನಾಗಿ ಒಡ್ಕೋತಾ ಇದೆ. ಈ ಮೂಮೆಂಟ್ ಆಗೋವರೆಗೂ ನಾವು ರೋಸ್ಟ್ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ಹುರಿಗಡಲೆ ಅಂತ ಏನಂತೀವಿ ಅದನ್ನು ಕೂಡ ಒಂದು ಬೌಲಷ್ಟು ಸೇರಿಸ್ಕೋತಾ ಇದ್ದೀನಿ. ಅದನ್ನು ಕೂಡ ಇದ್ರ ಜೊತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹುರಿಗಡಲೆ ಸ್ವಲ್ಪ ಬಿಸಿ ಆದರೆ ಸಾಕು. ಕಡಲೆ ಬೀಜ ಆಲ್ಮೋಸ್ಟ್ ಆಗಿದೆ ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಹಾಗೆ ಇದನ್ನು ತೆಗೆದು ನಾನು ಅವಲಕ್ಕಿ ಬಿಸಿಗೆ ಏನಿಟ್ಟಿದ್ದೆ ಅದಕ್ಕೆ ನಾನು ಸೇರಿಸ್ಕೋತಾ ಇದ್ದೀನಿ. ಇದಾದ ನಂತರ ನಾನು ಅದೇ ಆಯಿಲಿಗೆ ಕಟ್ ಮಾಡ್ಕೊಂಡಿರೋಂಥ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ಚೆನ್ನಾಗಿ ರೋಸ್ಟ್ ಆಗಬೇಕು. ಇದು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಇನ್ನೇನು ಕೊಬ್ಬರಿ ಆಗ್ತಾಯಿದೆ ಅನ್ನುವಾಗ ಒಂದು ಬೌಲಷ್ಟು ಹಸಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಹಾಗೆ ಮೂರರಿಂದ ನಾಲ್ಕು ಒಣಮೆಣ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಂಜೆ ಸ್ನ್ಯಾಕ್ಸಿಗೆ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸುಮಾರು ಫಿಫ್ಟೀನ್ ಡೇಸ್ ಒನ್ ಮಂತ್ವರೆಗೂ ಯೂಸ್ ಮಾಡ್ಕೋಬೋದು ಇದನ್ನು. ಹಾಗೆ ಒಂದು ಸ್ಪೂನಷ್ಟು ಅರಿಶಿಣ ಪೌಡರನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಮನೆಯಲ್ಲೇ ಅರಿಶಿಣ ಪೌಡರನ್ನು ಮಾಡ್ಕೋತೀನಿ, ರೆಡಿ ತೊಗೊಂಬರಲ್ಲ. ಅರಿಶಿಣ ಕೊನೆಯನ್ನು ತೊಗೊಂಬಂದು ಅದನ್ನು ಜಜ್ಜಿ ಪೌಡರ್ ಮಾಡ್ಕೊಂಡು ಇಟ್ಕೊತೀನಿ, ಪ್ಯೂರ್ ಇರುತ್ತೆ. ಖಾರಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ನಾನು ಮೂರರಿಂದ ನಾಲ್ಕು ಹಾಕಿದ್ದೀನಿ ಅಷ್ಟೇ, ಅದು ಖಾರ ಬರೋದಿಲ್ಲ. ಸೊ ಹಾಗಾಗಿ ನಾನು ಮತ್ತೆ ಖಾರದ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿ. ಇವಾಗ ನಾನು ಅವಲಕ್ಕಿ ಏನಿತ್ತು ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ತಳದಿಂದ ಕೈ ಆಡ್ಕೋಬೇಕು. ಅವಲಕ್ಕಿ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನವಾಗಿ ಪಾತ್ರೆನ ಕುಲ್ಕಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಳೋದೇ ಬೆಟರ್ ಅನಿಸುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫೈನಲಿ ಈ ರೀತಿ ಇರುತ್ತೆ. ಮಿಕ್ಸ್ ಮಾಡಿದ ಮೇಲೆ ಕಲರ್ ನೋಡಿ ಎಷ್ಟು ಚೆಂದ ಇದೆ, ತುಂಬ ಚೆನ್ನಾಗಿದೆ ಕಲರು, ಪರ್ಫೆಕ್ಟಾಗಿ ಬಂದಿದೆ. ಇದನ್ನು ಗಾಳಿ ಆಡದೇ ಇರೋವಂಥ ಹೇರ್ ಕಂಟೆಂಟ್ ಬಾಕ್ಸಲ್ಲಿ ಹಾಕಿ ನೀಟಾಗಿ ಇಟ್ಟರೆ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ವರೆಗೂ ನಾವು ಸಂಜೆ ಟೀ ಟೈಮಲ್ಲಿ ಸ್ನ್ಯಾಕ್ಸಿಗೆ ತಿನ್ಬೋದು. ಹಾಗೆ ಯಾರಾದರೂ ಗೆಸ್ಟ್ ಬಂದಾಗ ಕೂಡ ಕೊಡ್ಬೋದು. ನೋಡಿ, ಇದಾದ ನಂತರ ನಾನು ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಒಂದು ಪಾತ್ರೆಗೆ ಚಿರೋಟಿ ರವೆಯನ್ನು ಹಾಕಿ ಹುರ್ಕೊಳ್ಳೋಕೆ ಇಟ್ಟಿದ್ದೀನಿ. ಹಾಗೆ ಎರಡು ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ವರಮಹಾಲಕ್ಷ್ಮಿ ಹತ್ರ ಇರೋದ್ರಿಂದ ಸ್ವಲ್ಪ ತಿಂಡಿಗಳನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ರವೆ ಸೀದೋಗ್ಬಿಟ್ರೆ ರವೆ ಉಂಡೆ ಚೆನ್ನಾಗಿ ಬರಲ್ಲ. ರವೆ ಲಡ್ಡು ಅಥವಾ ರವೆ ಉಂಡೆ ಅಂತ ಏನು ಕರಿತೀವಿ ಅದು ತುಂಬ ಟೇಸ್ಟಿಯಾಗಿರುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ನಾನಿಲ್ಲಿ ಒಂದು ಕಪ್ಪಷ್ಟು ರವೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಟ್ಟಿದ್ದೀನಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಏಲಕ್ಕಿ ಪುಡಿ ಹಾಕ್ಕೊಂಡು. ನೋಡಿ, ಅದು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷದ ನಂತರ ನಾನಿಲ್ಲಿ ಮಿಕ್ಸಿ ಜಾರಿಗೆ ರವೆ ಮತ್ತು ಸಕ್ಕರೆ ಮಿಶ್ರಣ ಏನಿತ್ತು ಅದನ್ನು ಸೇರಿಸ್ಕೊಂಡು ಡ್ರೈ ಪೌಡರ್ ಓಡಿಸ್ಕೊತಾ ಇದ್ದೀನಿ, ಮಿಕ್ಸಿ ಓಡಿಸ್ಕೊತಾ ಇದ್ದೀನಿ. ಎರಡು ರೌಂಡು ನಾನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಪೌಡರ್ ಆಗುತ್ತೆ. ಸಕ್ಕರೆ ಕೂಡ ಪೌಡರ್ ಆಗುತ್ತೆ ಮತ್ತು ಚೆನ್ನಾಗಿ ರವೆ ಉಂಡೆ ಕಟ್ಟಲಿಕ್ಕೂ ಬರುತ್ತೆ. ತುಪ್ಪನ ಕಾಯಿಸಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾನು ಒಂದೆರಡು ಗ್ಲಾಸಷ್ಟು ಹಾಲನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಕಾಯಿ ಕೊಬ್ಬರಿ ಸೇರಿಸ್ಕೋಬೋದು ಅಥವಾ ವಿತೌಟ್ ಕಾಯಿ ಕೊಬ್ಬರಿ ಹಾಕ್ದೇ ಹಾಗೆ ಮಾಡ್ಕೋಬೋದು. ಕಾಯಿ ಬೇಡ ಅಂದರೆ ಕಾಯಿ ರಸನ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಹಾಲನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಲನ್ನು ನೋಡ್ಕೊಂಡು ಸೇರಿಸ್ಕೋಬೇಕು, ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಕಲಿಸ್ಕೋಬೇಕು.
ಈ ರೀತಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಬರೀ ಒಣದ್ರಾಕ್ಷಿ ಮಾತ್ರ ಹಾಕ್ಕೋತಾ ಇದ್ದೀನಿ, ಗೋಡಂಬಿ ಬಾದಾಮಿ ಏನೂ ಹಾಕ್ಕೋತಾ ಇಲ್ಲ. ಉಂಡೆ ಕಟ್ಟುವಾಗ ಕೊನೆಯಲ್ಲಿ ಒಂದೊಂದು ದ್ರಾಕ್ಷಿಯನ್ನು ಸೇರಿಸ್ಕೊತಾ ಇದ್ದೀನಿ, ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಬಿಸಿ ಇದೆ, ಸ್ವಲ್ಪ ಬಿಸಿ ಇರುವಾಗಲೇ ಕಟ್ಕೋಬೇಕು, ಚೆನ್ನಾಗಿ ಬರುತ್ತೆ ರವೆ ಉಂಡೆ. ಮತ್ತು ಈ ರೀತಿ ಕಾಯಿ ಕೊಬ್ಬರಿ ಏನೂ ಹಾಕದೆ ಮಾಡಿಕೊಂಡ್ರೆ ತುಂಬ ದಿನ ಬರುತ್ತೆ ರವೆ ಉಂಡೆ. ಇಲ್ಲಾಂದರೆ ಕೊಬ್ಬರಿ ಇದೆಲ್ಲ ಹಾಕಿದ್ರೆ ಬೇಗ ಖಾಲಿ ಮಾಡಬೇಕು, ಸ್ಮೆಲ್ ಬಂದುಬಿಡುತ್ತೆ. ನೋಡಿ, ಈ ರೀತಿ ಉಂಡೆನ ಕಟ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ರವೆ ಉಂಡೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ರೀತಿ. ನೋಡಿ, ನಾನು ತುಂಬ ಜಾಸ್ತಿ ಮಾಡ್ಕೊಂಡಿಲ್ಲ ರವೆ ಉಂಡೆ, ಒಂದು ಇಪ್ಪತ್ತಾಗುವಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ ಪೂಜೆಗೆ ಅಂತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನನ್ನ ಈ ಲಾಗ್ ಆ್ಯಂಡ್ ರೆಸಿಪೀಸ್ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you, thank you for watching. Take care, bye.